ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆಲ್ಲರಿಗೂ ಒಂದು ಹೊಸ ರೆಸಿಪಿ ತೋರಿಸೋಣ ಅಂತ ಬಂದಿದ್ದೀನಿ. ಇದು ಬೇಕ್ರಿ ಇಲ್ಲೆಲ್ಲ ಸಿಗುತ್ತಲ್ಲ ಟೂಟಿ ಫ್ರೂಟಿ, ಅದನ್ನು ಪಪ್ಪಾಯ ಕಾಯಿಂದ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಒಂದು ರಾ ಪಪ್ಪಾಯ ತೊಗೊಂಡಿದ್ದೀನಿ ನಾನು. ಸ್ವಲ್ಪನೂ ಹಣ್ಣಾಗಿರಬಾರ್ದು, ಫುಲ್ಲು ಹಸ್ರುಗಿರಬೇಕು. ನೋಡ್ಬೋದು, ನಾನಿಲ್ಲಿ ಎರೆದು ತೋರಿಸ್ತಾ ಇದ್ದೀನಿ, ಫುಲ್ಲು ಹಸ್ರಾಗಿದೆ. ಒಳಗಡೆ ಕೂಡ ಸ್ವಲ್ಪನೂ ಹಣ್ಣಾಗಿರೋ ಥರ ಇಲ್ಲ, ಸ್ವಲ್ಪ ಕೂಡ ಸಿಪ್ಪೆ ಬಿಡದೆ ನೀಟಾಗಿ ಎರ್ಕೊಂಡಿದ್ದೀನಿ ನಾನಿಲ್ಲಿ. ಇವಾಗ ಕುಯ್ದು ಬೀಜನೆಲ್ಲ ತೆಗೆದು ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಅರ್ಧ ಪಾತ್ರೆ ನೀರು ಹಾಕಿ ಕಾಯಕ್ಕಿಟ್ಟಿದ್ದೀನಿ. ನೋಡ್ಬೋದು, ಗುಳ್ಳೆ ಬರ್ತಾಯಿದೆ. ಇವಾಗ ಈ ಟೈಮಲ್ಲಿ ಹಚ್ಚಿರೋ ಅಂಥ ಪಪ್ಪಾಯನೆಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ ನಾನು. ಅವೇನು ತುಂಬ ಚೆನ್ನಾಗಿ ಬೇಯಬೇಕು ಅಂತ ಏನಿಲ್ಲ, ಸ್ವಲ್ಪ ಬೆಂದರೆ ಸಾಕು. ಒಂದು ಒಂದು ಕುದಿ ಬಂದ್ರೇ ಸಾಕು. ಆವಾಗ ಚೆನ್ನಾಗಿ ಒಂದು ಸತಿ ತಿರುಗಿಸ್ಕೊಂಡು ಇದನ್ನು ನೀರು ತಕ್ಕೊಂಬಿಡ್ಬೇಕು. ನೋಡಿ, ಇಲ್ಲಿ ನಾನು ತೆಗೆದು ತೋರಿಸ್ತೀನಿ ನಿಮಗೆ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಒಂದು ಕುದಿ ಬೆಂದಿದೆಯೋ ಇಲ್ವೋ ಈಚೆಗೆ ನೋಡೋ ಅವಶ್ಯಕತೆ ಅಂತೂ ಇಲ್ಲವೇ ಇಲ್ಲ. ಇವಾಗ ಒಂದು ಕುದಿ ಬಂದಿದ ತಕ್ಷಣವೇ ಸಾಕು. ಇದನ್ನು ಸಪ್ರೇಟ್ ಪಾತ್ರೆಗೋ ಇಲ್ಲ ಸೋಸೋ ಜಾಲರಿ ಇರುತ್ತಲ್ಲ ಅದ್ರಾಗೋ ತೆಗೆದು ಹಾಕ್ಕೊಂಬಿಡ್ಬೇಕು. ಇದೇ ಬಿಸಿ ನೀರಲ್ಲಿ 2ರಿಂದ 3 ನಿಮಿಷ ಕುದ್ರೆ ಟೂಟಿ ಫ್ರೂಟಿ ಬಂದ್ಬಿಟ್ಟು ಅಷ್ಟೊಂದು ಚೆನ್ನಾಗಿ ಬರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ, ನೋಡ್ಬೋದು ಬಿಸಿ ಹೋಗ್ತಾ ಇದೆ. ಇವಾಗ ಇನ್ನೊಂದು ಪಾತ್ರೆಗೆ ಒಂದೇ ಒಂದು ಗ್ಲಾಸ್ ನೀರು ಹಾಕಿ ಒಂದು 3/4 ಕಪ್ಪಷ್ಟು ನಾನು ಸಕ್ಕರೆ ತಗೊತಾ ಇದ್ದೀನಿ. ಜಾಸ್ತಿ ನೀರು ಹಾಕಿ ಜಾಸ್ತಿ ಸಕ್ಕರೆ ತಗೊಂಡ್ರೆ ಅದು ಅಷ್ಟೊಂದು ಜಾಸ್ತಿ ಸಕ್ಕರೆ ಪಾಕ ಮಿಕ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಅದು ಮುಳುಗೋವಷ್ಟು ನೋಡಿ ಸಕ್ಕರೆ ಕೂಡ ಕರಗಿದೆ. ಅದು ಮುಳುಗೋವಷ್ಟು ನೀರಿದ್ದರೆ ಸಕ್ಕರೆ ಪಾಕ ಇದ್ದರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾನಿವಾಗ ಎತ್ತಿಟ್ಕೊಂಡಿರೋ ಪಪ್ಪಾಯ ಪೀಸಸ್ನೆಲ್ಲ ಅದರೊಳಗೆ ಹಾಕಿ ಒಂದು ಸತಿ ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ. ಸಕ್ಕರೆ ಪಾಕ ಎಲ್ಲದಕ್ಕೂ ಆಗಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ಇಲ್ಲಿ ತೋರಿಸ್ತಿದ್ದೀನಿ ನಿಮಗೆ, ಸಕ್ಕರೆ ಪಾಕ ಸ್ವಲ್ಪ ಮೇಲೆ ಬಂದಿದೆ. ಅದು ಏನು ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. 4ರಿಂದ 5 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಬೆಂದರೆ ಸಾಕು. ಇವಾಗ ನಿಮಗೆ ಯಾವ್ಯಾವ ಕಲರ್ ಬೇಕೋ ಆ ಕಲರ್ನ ಆ್ಯಡ್ ಮಾಡಿ ಒಂದು 2 ಅವರ್ಸು ಬಿಡಬೇಕು ನೆನೆಯೋದಕ್ಕೆ. ನಂತರ ನೋಡಿ, ಇವಾಗ ನಾನು ಗ್ರೀನು, ರೆಡ್ಡು ಮತ್ತು ಹಾಗೆಯೇ ಒಂದು ಕಲರ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಗ್ರೀನ್ ಕಲರ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಕಲರ್ ಆ್ಯಡ್ ಮಾಡಲೇಬೇಕು ಅಂತ ಏನಿಲ್ಲ, ನೀವು ಹಾಗೆ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಮಕ್ಕಳು ಕಲರ್ ಇರಲಿಲ್ಲ ಅಂದರೆ ಅಷ್ಟೊಂದು ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ಒಂದು ಆರೆಂಜು ಮತ್ತು ಗ್ರೀನು ಮತ್ತು ಒಂದು ಹಾಗೆ ಆಗಿ ಮಾಡ್ತಾಯಿದ್ದೀನಿ ನಾನು. ಒಂದು 2 ಅವರು ಹೀಗೆ ಮುಚ್ಚಿಟ್ಕೊತೀನಿ.
ಮುಚ್ಚಿಟ್ಕೊಂಡ ನಂತರ ಮೇಲೆ ಒಂದೆರಡು ಅವರ್ ಬಿಸಿಲಿಗಾದರೂ ಹಾಕ್ಬೋದು, ಇಲ್ಲ ನೆರಳಲ್ಲಾದರೂ ಒಣಗಿಸ್ಕೊಬೋದು ನೀವು. ನಾನು ಬೇಗನೆ ಬೇಕಾಗಿತ್ತು ನನಗೆ, ಅದಕ್ಕೋಸ್ಕರ ನಾನು ಒಂದೆರಡು ಅವರು ಮೇಲೆ ಹೀಗೆ ಒಣ ಹಾಕಿ ಅದ್ರ ಮೇಲೆ ಒಂದು ಬಟ್ಟೆ ಮುಚ್ಚಿ ಬಂದಿದ್ದೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ನನ್ನ ಮಕ್ಕಳು ಸೂಪರ್ ಅಂತ ಹೇಳ್ತಿದ್ದಾವೆ ನೋಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.